ಹೋಗಲ್ಲ, ಅದೊಂದು ಕಡೆ ಗಮನ ಇರಲಿ. ಸೊ ಕತ್ತೀರಿ ಅಂತೀರಾ, ಮತ್ತು ಹಸುಗಳು ಹಾಳಾಗ್ಬಿಡ್ತವೆ. ಸೊ ಹಾಗಾಗಿ ನಿಮ್ಮಲ್ಲಿ ಫೀಡೆಲ್ಲ ರೆಡಿ ಮಾಡ್ಕೊಂಡು ಫೋನ್ ಮಾಡಿ, ನಾನು ಕಳಿಸ್ಕೊಡ್ತೀನಿ, ಒಂದೇ ದಿನದಲ್ಲಿ ಕಳಿಸ್ಕೊಡ್ತೀನಿ. ಅಲ್ಲಿ ಮೇವಿಲ್ಲ, ಅದಿಲ್ಲ, ಇದಿಲ್ಲ ಅಂದಾಗ ಹಸುಗಳಿಗೆ ತೊಗೆ ತೊಂದರೆ ಕೊಡೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಯಾರ್ದು ಫೀಡ್ ರೆಡಿ ಇದೆ, ಮೇವು ರೆಡಿ ಇದೆ, ಅವ್ರು ಫೋನ್ ಮಾಡಿ, ಅವ್ರಿಗೆ ನಾನು ಕಳಿಸ್ಕೊಡ್ತೀನಿ. ಮತ್ತು ಆಲ್ಮೋಸ್ಟ್ ಹಸುಗಳು ಒಂದಕ್ಕೆ ಟಾಪ್ ಹಸುಗಳು ಎಲ್ಲ ಆಲ್ಮೋಸ್ಟ್ ಬುಕ್ಕಿಂಗ್ ಆಗಿದ್ದಾವೆ. ಕರುಗಳು ಕೇಳಿದ್ರಿ, ಟಾಪ್ ಟಾಪ್ ಕರುಗಳು ಹೆಚ್ಚು ಕಡಿಮೆ ಎರಡು ಮೂರು ನಾಲ್ಕು ಕರುಗಳು ಬುಕ್ ಆಗಿದ್ದಾವೆ. ಇನ್ನೂ ಬಹಳಷ್ಟು ಹಸುಗಳು ತೊಗೊಳೋದಿದೆ, ಅದು ಆಲ್ಮೋಸ್ಟ್ ನೋಡಿ ಒಂದಕ್ಕಿಂತ ಒಂದು ಟಾಪ್ ಹಸುಗಳು. ಮತ್ತು ಇನ್ನೊಂದು ಹೇಳ್ತೀನಿ, ನಿಸರ್ಗ DAIRY FARM ಅಂತೇಳಿ ಭಾಳ ಜನ ನಿಮಗೆ ಮೋಸ ಮಾಡ್ಬೋದು. ನಿಸರ್ಗ ಡೈರಿ ಫಾರ್ಮು ನಿಮಗೆ ಮೂರು ನಂಬರ್ ಕೊಟ್ಟಿದ್ದೀನಿ, ಎಲ್ಲ number eight five four three ಲಾಸ್ಟಿಗೆ ಎಂಡ್ ಆಗುತ್ತೆ, ಅದೊಂದು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಬಹಳಷ್ಟು ಜನ ನಿಸರ್ಗ ಡೈರಿ ಫಾರ್ಮ್ ಹಸು, ನಿಸರ್ಗ ಡೈರಿ ಫಾರ್ಮ್ ಹಸು ಅಂತಾರೆ. ನಿಸರ್ಗ ಡೈರಿ ಫಾರ್ಮ್ ಅಂದರೆ ನೀವು ಕನ್ಫರ್ಮ್ ಮಾಡಿ, ಮೇಡಮ್ ಅವ್ರಿಗೆ ನಂಬರ್ ಇದೆ, ಆ ನಂಬರು ನಿಮಗೆ ಕನ್ಫರ್ಮ್ ಮಾಡಿ, ಆ ನಂಬರಿಗೆ ಫೋನ್ ಮಾಡಿ ಪೇಮೆಂಟ್ ಮಾಡಿ. ಮತ್ತೇನಾದರೂ ಇದ್ರೂ ಆ ನಂಬರಿಗೆ ಕನ್ಸಲ್ಟ್ ಮಾಡಿ. ಸೊ ಯಾಕಂದರೆ ನಿಸರ್ಗ ಡೈರಿ ಫಾರ್ಮಿಗೆ ಬಹಳ ಜನ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಭಾಳ ಪ್ರಯತ್ನ ಪಡ್ತಾರೆ. ಸೊ ಹಾಗಾಗಿ ಅವಕಾಶ ಕೊಡೋದು ಬೇಡ ಅಂತ. ಆಲ್ಮೋಸ್ಟ್ ಮತ್ತೆ ಯಾವ ರೀತಿ ಹಸುಗಳು ಬರ್ತದವೆ ನೋಡಿ, ಒಂದೋಳಲ್ಲಿ ಒಂಬತ್ತು ಹಸುಗಳು ಬರ್ತದವೆ. ಒಂಬತ್ತು ಹಸುಲಿ ಐದು ಹಸುಗಳು ಆಲ್ರೆಡಿ ಬುಕ್ಕಿಂಗ್ ಆಗಿದ್ದಾವೆ. ಇನ್ನು ಆಲ್ಮೋಸ್ಟ್ ಉಳಿದಿರೋದು ನಾಲ್ಕು, ಅದು ಅವೈಲೇಬಲ್ ಇದೆ. ಬೆಂಗಳೂರಿಗೆ ಎರಡು ರೆಡ್ಡಿನಿದೆ, ರೆಡ್ಡಿನೂ ಬುಕ್ ಆಗಿದೆ. ದೊಡ್ಡ ಹಸುಗಳಿದೆ ಎರಡು ಲಕ್ಷ ಇಪ್ಪತ್ತು ಸಾವಿರ, ಅದು ಬುಕ್ ಆಗಿದೆ. ಆಮೇಲೆ ಬಳ್ಳಾರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ, ನಾಗಮಂಗಲಕ್ಕೆ ಒಂದು ಲಕ್ಷ ಹತ್ತು ಸಾವಿರ. ಸೊ ಪ್ರತಿಯೊಬ್ಬರಿಗೂ ಒಳ್ಳೆ ತಳಿ, ಒಳ್ಳೆ ಬ್ರೀಡು ನೇರವಾಗಿ ನಿಮಗೆ ಕಳಿಸ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಒಂದು ಹೇಳ್ತೀನಿ ನಿಸರ್ಗ ಡೈರಿ ಫಾರ್ಮಲ್ಲಿಗೆ. ಪ್ರಮೋದ್ ಅವರೇ, ನಾನು ನಿಮ್ಮ ಹತ್ರ ಒಂದು ಡೌಟ್ ಕೇಳ್ಬೋದು, ಡೆಫಿನೆಟ್ಲಿ ಕೇಳಿ ಪ್ರಮೋದ್ ಅವರೇ. ನಾವು ಡೇಟ್ ನೀವು ಡೌಟ್ ಕೇಳ್ತೀರಾ ಅಂತಲೇ ಲೈವಿಗೆ ಬರೋದು, ಯಾರೂ ಲೈವಿಗೆ ಬರಲ್ಲ ಕರ್ನಾಟಕದಲ್ಲಿ. ನೋಡಿ ಎಷ್ಟು ಜನ ಮಾಡ್ತಾರೆ, ಲೈವಿಗೆ ಬರಲ್ಲ. ನಾವು ಲೈವಿಗೆ ಬರ್ತೀವಿ. ಏನಾದರೂ ಇದ್ದರೆ ನೀವು ಆರಾಮಾಗಿ ಪ್ರಶ್ನೆ ಕೇಳ್ಕೊಳ್ಳಿ. ಮತ್ತು ಆಲ್ಮೋಸ್ಟು ನಮ್ಮ ಹಸುಗಳು ಯಾವ ರೀತಿ ಕೊಟ್ಟಿದ್ದೀವಿ ನಿಮ್ಗೆ ಗೊತ್ತಿದೆ, ಬ್ರೀಡ್ ಯಾವ ರೀತಿ ಕೊಟ್ಟಿದ್ದೀವಿ ಗೊತ್ತಿದೆ. ಯಾಕಂದರೆ ಇವತ್ತು ಒಂದು ಕಡೆ ಇದ್ದಿದ್ದು ಒಂದು ಕಡೆ ತಿಂಗಳಿಗೆ ಐವತ್ತು ಅರವತ್ತು ಹಸುಗಳು ಸೇಲ್ ಮಾಡ್ತಾಯಿದ್ವಿ. ಇವತ್ತು ಕರ್ನಾಟಕದ ನಾನಾ ಭಾಗದಲ್ಲಿ ಹಸುಗಳನ್ನು ಕೊಡ್ತಾಯಿದ್ದೀವಿ, ಬ್ರೀಡ್ ಕೊಟ್ಟು ಕೊಡ್ತಾಯಿದ್ದೀವಿ. ಸೊ ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂದರೆ, ಬ್ರೀಡನ್ನು ಆಯ್ಕೆ ಮಾಡ್ಕೊಳ್ಳಿ. ಬ್ರೀಡಲ್ಲಿ ಆಯ್ಕೆ ಮಾಡ್ಕೊಂಡು ರೈತ ಇವತ್ತು ಸಕ್ಸಸ್ ಆಗಿದ್ದಾನೆ. ಅವ್ರು ಸಕ್ಸಸ್ ಆಗಿಗಳು, ಅವ್ರಿಗೆ ರಿಸಲ್ಟ್ ಚೆನ್ನಾಗಿ ಬಂದು ಅವ್ರು ನನಗೆ ಹಸುದು ರೆಕಾರ್ಡ್ ಯಾವ ಥರ ಇತ್ತು ಅಂತ ಒಂದು ಸರಿ ತೋರಿಸಿ. ಹಸು ರೆಕಾರ್ಡ್ ಯಾವ ಥರ ನೋಡಿ, ಹಸುದು ರೆಕಾರ್ಡ್ ಅಂತ ಹೇಳ್ತೀವಿ ನಾವು. ತರೋ ಹಸುಗಳಿಗೆ ಒಂದು ಫಾರ್ಮ್, ಸಪೋಸ್ ಒಂದು ಎ ಎಕ್ಸ್ ವೈ ಝೆಡ್ ಫಾರ್ಮಿಂದು ಡೀಟೇಲ್ ಇರುತ್ತೆ. ಸೊ ಅದ್ರ ಬ್ಲಡ್ ಲೈನ್ ಇರುತ್ತೆ. ಸೊ ಅದರಿಂದ ಬರೋ ಕರುಗಳು ಪ್ರತಿಯೊಂದು ಡೀಟೇಲ್ ಇರುತ್ತೆ. ನಿಮಗೆ ಬೇಕಂದರೆ ಅದರಲ್ಲಿ ಟ್ಯಾಗ್ ನಂಬರ್ ಇರುತ್ತೆ, ಟ್ಯಾಗ್ ನಂಬರ್ ಹೊಡೀರಿ, ಚೆಕ್ ಮಾಡಿ, ನಿಮಗೆಲ್ಲ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಮುಚ್ಚು ಮರೆ ಅನ್ನೋದು ಯಾವುದೂ ಇರಲ್ಲ. ಯಾರೋ ಒಬ್ಬ ಯಾರೋ ಒಂದು ಪ್ರಮೋದ್ ಯಾ ಪ್ರಮೋದ್ ಯಾವರು ಅಂತ ಸ್ವಲ್ಪ ತಿಳಿಸ್ರಿ ಸರ್. ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ನಿಮಗೆ ಮನುಷ್ಯನಿಗೆ ಯೋಚನೆ ಮಾಡೋ ಶಕ್ತಿ ಭಗವಂತ ಕೊಟ್ಟಿದ್ದಾನೆ. ಯಾರು ಮೂರ್ಖರಿಲ್ಲ, ಯಾರು ಮೂರ್ಖರಿಲ್ಲ. ಮೂರ್ಖಾದವರು ಮೂರ್ಖರೇ. ಬಟ್ ಎಲ್ಲರಿಗೂ ಏನು ಗೊತ್ತಾ, ಒಂದು ತಿಳುವಳಿಕೆ ಯಾವುದೋ ಒಂದು ಎಲ್ಲೇ ಒಂದು ಯಾರೋ ಹೇಳ್ತಾರೆ ನಂಬಲ್ಲ.
ಸೊ ನಂಬೋದಾಗಿದ್ರೆ ಕರ್ನಾಟಕದಲ್ಲಿ ಎಷ್ಟು ನಿಸರ್ಗ ಡೈರಿ ಫಾರ್ಮ್ ಅಂತ ಎಷ್ಟೋ ಡೈರಿ ಫಾರ್ಮ್ ಆಗ್ಬಿಡೋದು. ಸೊ ಒಂದು ಕಂಪನಿ, ಒಂದು ಗ್ಯಾರಂಟೆಡ್. ನಾನು ನಿಮ್ಮ ನಾಗಮಂಗ್ಲ ಫ್ರಮ್ I was ಹಸು ತಂದಿದ್ದೀವಿ, definitely okay, thank you. So ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಏನೇ ಮಾಡೋಕ್ಕೆ ಹೋಗಿ, ಏನೇ ಮಾಡಿ, ಅದರಲ್ಲೂ ಈ ಫಾರ್ಮಿಂಗಲ್ಲಿ ನೀವು ಆಯ್ಕೆ ಮಾಡಿದ ಹಸು, ನೀವು ಸೆಲೆಕ್ಟ್ ಮಾಡಿದ ಹಸು, ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂದರೆ ಯಾವ ರೀತಿ ಇದೆ. ನಾನು ಎಷ್ಟೋ ಜನರಿಗೆ ಹೇಳ್ತೀನಿ, ಈ ಸಲ ಬಂದು ನಾಗಮಂಗಲಕ್ಕೆ ಬಹಳಷ್ಟು ಜನ ಬಂದಿದ್ದರು. ಫಸ್ಟ್ ಟೈಮ್ ಹೇಳಿದ್ವಿ, ಎಷ್ಟೋ ಹೆಚ್ಚು ಕಡಿಮೆ ಕೊಟ್ಟು ಕಳಿಸ್ಬಿಟ್ಟಿದ್ದೀವಿ, ಯಾಕಂದರೆ ಫಸ್ಟ್ ಟೈಮ್ ಬಂದಿದ್ದು ಯಾರಿಗೂ ನಿರಾಶೆ ಕಳಿಸೋದು ಬೇಡ ಅಂತೇಳಿ. ಸೊ ಈ ಸಲ ಬರ್ತಾ ಇರೋದು ಬ್ರೀಡು ಎಲ್ಲ sixty five seventy seventy five ಕರುಗಳು ಕರುಗಳು ಹಸುಗಳು ಆಲ್ಮೋಸ್ಟ್ ಬುಕ್ ಆಗಿದ್ದಾವೆ. ಕರುಗಳು sixty five to seventy five top top ಕರುಗಳು, ರೆಕಾರ್ಡೆಡ್ ಎನಿಮಲು. ಒಂದು ಟಾಪ್ ಒಂದು ಕೆಲಸ ಮಾಡಿ, ನಿಮಗೇನಾದರೂ ಡೌಟ್ ಇದ್ದರೆ ಜಾಲಿ ಡೈರಿ ಫಾರ್ಮ್ ಅಂತ ಪಂಜಾಬಿನ ಮಾಡಿ, ಅಲ್ಲಿ ಕರು ಯಾವ ರೇಟಿಗೆ ಸಿಗ್ತಾವಂತ ನೋಡಿ. ಇವತ್ತು ಎಪ್ಪತ್ತು ಅರವತ್ತೈದು ಎಪ್ಪತ್ತು ಸಾವಿರ ಕೊಡ್ತೀವಿ ಅಂತೇಳಿ ಎಷ್ಟೋ ಜನ ಮೂರ್ಛೆ ಹೋಗ್ತಿದ್ದಾರೆ. ಆ ಜಾಲಿ ಡೈರಿ ಫಾರ್ಮ್ ಅಂತ ಇದೆ, ಒಂದ್ಸಲ ಸರ್ಚ್ ಮಾಡಿ. ಒಂದೂವರೆ ಒಂದು ಮುಕ್ಕಾಲು ಲಕ್ಷ ಎರಡೆರಡು ಲಕ್ಷಕ್ಕೆ ಒಂದು ಕರು ಕೊಡ್ತಿದ್ದಾರೆ. ಆ ಕರು ಬಗ್ಗೆ ಗೊತ್ತು, ಬ್ರೀಡ್ ಬಗ್ಗೆ ಗೊತ್ತಿದ್ದವರು ಯಾವುದು ಹಿಂದೆ ಮುಂದೆ ಮಾಡಲ್ಲ. ನಾನು ಆದಷ್ಟು ಆ್ಯಕ್ಚುಲಿ ಪಂಜಾಬಿಂದ ಆದಷ್ಟು ಕಡಿಮೆ ದರ ಕೊಡ್ತಾ ಇರೋದು ಇದು. ಇದು ಗೊತ್ತಿದೆ ಅಂತ ಅನ್ಸುತ್ತೆ, ಗೊತ್ತಿದ್ದವ್ರಿಗೆ ಗೊತ್ತಿದೆ. ಯಾರು ಪಂಜಾಬಿಗೆ ಹೋಗಿ ಹಿಂತಿರುಗಿ ಬಂದರೆ ಅವ್ರಿಗೆ ಗೊತ್ತಿದೆ. ನಾನು ಇವತ್ತು ಪಂಜಾಬಿಗೆ ಹೋಗ್ಬೇಕಂತ ಮನಸ್ಸು ಮಾಡಿದವ್ರಿಗೆ ನಾನು ಹೇಳ್ತೀನಿ, ಬನ್ನಿ ಭೇಟಿ ಮಾಡಿ. ಪ್ರತಿಯೊಬ್ಬರು ಏನು ಗೊತ್ತಾ, ನಮ್ಮ ಉದ್ದೇಶ ಇರೋದೇನಪ್ಪ ಅಂದರೆ ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಬೇಕು. ಈಗ ಇನ್ನೊಂದು ಹೇಳ್ತೀನಿ, ನಾವೀಗ ಒಂದು ಫಾರ್ಮ್ ಮಾಡ್ತಾ ಇದೀವಿ ಇನ್ನೊಂದು ಶಿವಮೊಗ್ಗದಲ್ಲಿ. ಯಾವ ಫಾರ್ಮ್ ಅಂತ ಹೇಳಿದ್ರೆ ಅದು ಹೇಳ್ತೀನಿ. ಇನ್ನೂರಡಿ ಇನ್ನೂರ ಇಪ್ಪತ್ತಡಿ ಉದ್ದ, ನೂರಡಿ ಅಗಲ, ಅದರಲ್ಲಿ ಒಂದು ಲಕ್ಸರಿ ಮನೆ with swimming pool with garden, ಅದ್ರ ಜೊತೆಗೆ ಇಪ್ಪತ್ತೈದು ಹಸುಗಳು ಕಟ್ಟುವಂಥ ಜಾಗ. ಸೊ ನನಗೆ ಗೊತ್ತು ಹಸುಗಳು ಸಾಕೋದ್ರೆ ಏನು ಲಾಭ ಅಂತ ನನಗೆ ಗೊತ್ತು. ಅಂಜನಪುರೇ ಸರ್ ನಮಸ್ತೆ, ಎಲ್ಲ ರೈತರಿಗೆ ಹೇಳೋದ್ರಿಂದ ದಯಮಾಡಿ ಡೆಜ ನಿಸರ್ಗ ಡೈರಿ ಫಾರ್ಮ್ ಬೀಡ್ ಬಳಸಿ, ನೂರಕ್ಕೆ ನೂರು ಆಲ್ ಇನ್ಕ್ರೀಸ್ ಆಗುತ್ತೆ. ಎಷ್ಟೇ ಕಷ್ಟ ಆಗಲಿ ನಾವು ಎಲ್ಲಿಗೆ ತಲುಪಿಸುತ್ತೇವೆ ಹಾಗೂ ಮೇಡಮ್ ಸಪೋರ್ಟ್ ಮಾಡ್ತಾರೆ, ಡೆಫಿನೆಟ್ಲಿ ತಲುಪ್ಸೋಣ ಅಂಜಪ್ಪನವರೇ. ನೋಡಿ, ನಿಮ್ಮಂಥವ್ರು ತೊಗೊಂಡು ಮೇಂಟೈನ್ ಮಾಡಿದಾಗ ಎಲ್ಲರಿಗೂ ಜನರಿಗೆ ಗೊತ್ತಾಗೋದು ನಿಸರ್ಗ ಡೈರಿ ಫಾರ್ಮ್ ಫೀಡ್ ಯಾವ ರೀತಿ ಇದೆ ಅಂತೇಳಿ. ನೋಡಿ ಸ್ನೇಹಿತರೆ, ಇವತ್ತು ನಾನು ಒಂದು ಹೇಳ್ತೀನಿ, ಯಾವುದೇ ಥರದ ಮೋಸ ಲೈಫಲ್ಲಿ ಜಾಸ್ತಿ ಜನ ನಡೆಯಲ್ಲ. ಸಕ್ಸಸ್ಫುಲ್ ಬದುಕಬೇಕು, ಗ್ರ್ಯಾಂಡಾಗಿ ಬದುಕಬೇಕು, ಲಕ್ಸರಿಯಾಗಿ ಬದುಕಬೇಕು. ಆರಾಮಾಗಿ ಒಂದು ಗಂಟೆ ಎರಡು ಗಂಟೆ ಫಾರ್ಮಲ್ಲಿ ಕಳೀರಿ, ಆರೋಗ್ಯನೂ ಚೆನ್ನಾಗಿರುತ್ತೆ. ಒಳ್ಳೆ ಹಸು ತೊಳಿ, ಯಾವುದೋ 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 ಹಸು ತೊಗೊಂಡು ಜೀವನ ಹಾಳು ಮಾಡ್ಕೋಬೇಡಿ. ಸಂತೆ ಪಂತೆ ಹೋಗಿ ಯಾರು ಕಾಮ್ ನೋಡ್ತಾ ಇರ್ತೀನಿ ಕಾಮೆಂಟ್ಗಳು ನಾವು, ಸರ್ ಅರವತ್ತು ಸಾವಿರ ಹಸುನೇ ಬಂದ್ಬಿಡತ್ತೆ ಸರ್ ಅಂತ. ಹೋಗಿ ತಗೊಳ್ಳಿ, ಹಸುನೇ ತಗೊಳ್ಳಿ, ಅದೇ ಮಾಡ್ಕೊಂಬಂದು ಅದೇ ಚಡ್ಡಿ, ಅದೇ ಬನಿಯಾನು, ಅದೇ ಟವಾಲು, ಅದೇ ಜೀವನ ಮಾಡ್ತೀನಿ ಅಂತ ನಾವು ಓಡಾಡ್ತಿಲ್ವ ಇವತ್ತು? ನಾವು ಓಡಾಡ್ತಾ ಇಲ್ವಾ ದೊಡ್ಡ ಲಕ್ಸುರಿಯಾಗಿ? ಯಾಕೆ ಓಡಾಡೋಕ್ಕಾಗಲ್ಲ? ಬರ್ರಿ ನನ್ನ ಜೊತೆ ಕೂತ್ಕೊಳ್ಳಿ ಡಿಸ್ಕಷನ್ ಆಗಿ. ನೀವು ಮಾಡ್ತೀರಾ ಬಳಿ ಸರ್, ನೀವು ಮಾಡಿ ಬನ್ನಿ, ಒಂದು ಗಂಟೆ ಡಿಸ್ಕಷನ್ ಮಾಡಿ ನನ್ನ ಜೊತೆಗೆ, ತೋರಿಸ್ತೀನಿ ಏನು ಅಂತ, ಸಾಧ್ಯ ಸಾಧ್ಯತೆ ಇಲ್ಲ ಅನ್ನೋದನ್ನ.
ಸುಮ್ಮನೆ ಕೂತ್ಕೊಂಡು ಹೇಳ್ತಾ ಇಲ್ಲ, ಯಾವುದೋ ಒಂದು ವಿಡಿಯೋದಲ್ಲಿ ಯಾರೋ ಕೂತ್ಕೊಂಡು ಹೇಳುವಂಥದ್ದಲ್ಲ. ಈ ಮಿಸ್ ನಯಾಜ್ ಒಂದೊಂದು ಮಾತಾಡ್ತಾರೆ ಅಂದರೆ ಆ ಮಾತಿಗೆ ಅರ್ಥ ಇರುತ್ತೆ, ಆ ಮಾತಿಗೆ ಅರ್ಥ ಇರುತ್ತೆ. ವಾಲೇಕುಮ್ ಅಸ್ಸಲಾಂ ನೂರ್ ಅಹಮದ್ ಕೌಸರ್ ಅವರೇ, ಪ್ರತಿಯೊಂದು ಅರ್ಥ ಇರುತ್ತೆ. ಇವತ್ತು ನಮ್ಮ ಜೊತೆಗೆ ಸೇರಿದವರು ಯಾವ್ಯಾವ ಮಟ್ಟಕ್ಕಿದ್ದಾರೆ ಅಂತ ನನಗೆ ಗೊತ್ತು. ಎಷ್ಟೋ ಜನ ವಿಡಿಯೋ ಮಾಡ್ತೀನಿ ಸರ್, ನಾನು ವಿಡಿಯೋ ಮಾಡಬೇಡಿ ಅಂತಾರೆ, ಬರ್ಬೇಕಾದ್ರೆ ಹೋಗಿ ನಾನು ತೋರಿಸ್ತೀನಿ. ಏನಂದರೆ ಮೂರ್ಖರು ಮೂರ್ಖರಾಗೇ ಇರ್ತಾರೆ, ಬೆಳೆಯೋರು ಬೆಳೀತಾನೆ ಇರ್ತಾರೆ. ಬೆಳೆದು ನಮಗೆ ಕೊಡ್ತೀರಾ, ಇನ್ನೊಬ್ರಿಗೆ ಕೊಡ್ತೀರಾ, ಬೆಳೆದು ನೀವು ಸಕ್ಸಸ್ ಆಗ್ತೀರಾ. ಸಿಂಪಲ್ ಆಗಿ ಹಸುಗಳು ಸಾಕಲ್ವಾ, ಹತ್ತು ಹತ್ತು ಕರು ಸಾಕಿ, ಒಳ್ಳೆ ಬ್ರೀಡ್ ಸಾಕಿ, ಒಳ್ಳೆ ಕರುಗಳು ತಗೊಳ್ಳಿ. ನೀವು ಲೋಕಲ್ ಕರುಗಳು ತಗೊಂಡು ಸಾಕಂದ್ರೆ ಏನು ಲಾಭ ಸಿಗತ್ತೆ ನಿಮಗೆ? ತಳಿ ಒಳ್ಳೇದಿರಬೇಕು, ಆ ತಳಿ ನಾನು ಕೊಟ್ಟರೆ ನನ್ನ ಪ್ರೈಸ್ ಬರುತ್ತೆ, ರಿಟರ್ನ್ ಬರುತ್ತೆ ಅನ್ನೋ ಗ್ಯಾರಂಟಿ ಇರಬೇಕು. ಆ ಥರ ತಳಿ ಸಾಕಿ. ಆ ಥರ ನಾಲ್ಕು ಐದು ಸಾವಿರ ರೂಪಾಯಿಗೆಲ್ಲ ಸಂತೆಯಲ್ಲಿ ಸಿಗ್ತಾ, ಅದು ತಗೊಳ್ಳಿ ಹೋಗಿ. ಯಾವ್ದು ಅನ್ನೋದು ಗೊತ್ತಿರಲ್ಲ, ನೂರು ರೂಪಾಯಿ ಸೆಮೆನ್ ಹಾಕಿರ್ತಾರೆ, ಯಾವ್ದು ಅನ್ನೋದು ಗೊತ್ತಿರಲ್ಲ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ, ಯಾರು ನನ್ನ ಹತ್ರ ಫೋರ್ಸ್ಫುಲಿ ನಮ್ಮ ಹತ್ರ ಯಾರು ಬರಲ್ಲ. ನಮ್ಮ ಹತ್ರ ಬರಬೇಕಾದವ್ರು ಕಸ್ಟಮರ್ ಬಂದರೆ ಸಾಕು ನಮಗೆ. ಯಾಕಂದರೆ ನಮ್ಮ ಹಳೆ ಸಪೋರ್ಟರ್ಸ್ ಏನಿದೆ, ಎಷ್ಟೋ ಜನ ಹೊಸದಾಗಿ ಸೇರ್ತದೆ ನೋಡಿ. ಮೊನ್ನೆ ಬೆಂಗಳೂರಲ್ಲಿ ಬಂದರು, ಅಷ್ಟು ಹಸು ಇದೆ, ಹಸು ನೋಡಿ ಎಷ್ಟು ಚೆನ್ನಾಗಿದೆ ಸರ್, ಇಪ್ಪತ್ತೇಳು ಹಸು ಸಾಕಿದ್ದೆ ನಾನು. ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ಆದರೆ ಬಂದು ನೋಡಿದಾಗ ಗೊತ್ತಾಗತ್ತೆ ಅಂದು. ಬಂದು ನೋಡಿದಾಗ ಗೊತ್ತಾಗತ್ತೆ, ನಮ್ಮ ಜೊತೆ ಡಿಸ್ಕಷನ್ ಮಾಡಿದಾಗ ನಾವು ಏನು ಅನ್ನೋದು ಗೊತ್ತಾಗತ್ತೆ. ಏನ್ರಿ ಅಂಜನಪ್ಪರೇ, ಫಸ್ಟ್ ಟೈಮ್ ಬಂದಿದ್ದು ಹೇಳಿ ನೀವು, ಕುಬೇರ್ ಗೌಡ್ರೆ ಎಲ್ಲರೂ ಹೇಳಿ. ಪ್ರತಿಯೊಬ್ಬರಿಗೆ ನಾನು ಹೇಳೋದನ್ನಪ್ಪ ಅಂದರೆ ನೋಡಿ, ಯಾವುದೇ ಒಂದು ವ್ಯಕ್ತಿ ಯಾವ ರೀತಿ ಇರ್ತಾನೆ ಅನ್ನೋದನ್ನು ನೇರವಾಗಿ ನೋಡ್ಬೇಕು. ಅವರಿಗೆ ನೇರವಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನಾನಿವತ್ತು ಶಿವಮೊಗ್ಗದಲ್ಲಿ, ಹಾಸನ, ಮೈಸೂರು ಅವೈಲೇಬಲ್ ಎಲ್ಲಾದರೂ ಇದ್ದರೆ ಅವರಿಗೆಲ್ಲ ಟೈಮಿಂಗ್ಸ್ ಕೊಡ್ತೀನಿ, ಅವ್ರಿಗೆ ಟೈಮಿಂಗ್ಸ್ ಕೊಡ್ತೀನಿ, ಅವ್ರ ಡಿಸ್ಕಷನ್ಗೆ ಟೈಮ್ ಕೊಡ್ತೀವಿ. ಅವರಿಗೆ ಅವ್ರು ಎಷ್ಟೋ ಜನ ಅಪಾಯಿಂಟ್ಮೆಂಟ್ ಕೇಳ್ತಾರೆ, ಬನ್ನಿ ಟೈಮ್ ತೊಗೊಳ್ತೀನಿ. ಏನು ಗೊತ್ತಾ, ನೀವು ಸಕ್ಸಸ್ ಆಗ್ತೀರಂದ್ರೆ ನಿಮ್ಮಿಂದ ನಾವು ನಿಂತಿದ್ದೀವಿ, ನಿಮ್ಮ ಸಕ್ಸಸ್ಸಿಂದ ನಾವು ನಿಂತಿದ್ದೀವಿ. ಯಾವುದ್ಯಾವುದೋ ತಳಿ ತೊಗೊಂಡು ಯಾವುದ್ಯಾವುದೋ ಸಾಕಿ ಸಾಕಿ ಇಷ್ಟು ವರ್ಷ ವಯಸ್ಸು ಕಳ್ತಿದ್ದು, ಜೀವನ ಮಾಡಿದ್ದು. ಹಾಯ್ ನಯಾಜ್ ಸರ್, ಕಾಫಿ ಇಲ್ಲ, ಕಾಫಿ ಮಾಡಬೇಕೀಗ. ಪ್ರತಿಯೊಬ್ಬರಿಗೆ ನೋಡಿ ಎಷ್ಟೋ ಜನ ರಿಟೈರ್ಡ್ ಪರ್ಸನ್ಗಳ ಇವತ್ತು ಫಾರ್ಮ್ ಮಾಡ್ಕೊಟ್ಟಿದ್ದೀವಿ. ನೆಮ್ಮದಿಯಾಗಿ ಎರಡು ಎರಡೂವರೆ ಮೂರು ಲಕ್ಷ ಮನೆಗೆ ದುಡ್ಕೊಂಡು ನೆಮ್ಮದಿಯಾಗಿದ್ದಾರೆ. ಸರ್, ಆ ಕೆಲಸ ಮಾಡ್ತಾರೋ ಅಷ್ಟು ನೆಮ್ಮದಿ ಸಿಕ್ಕಿಲ್ಲ ಸರ್, ಇವತ್ತು ಮನೇಲಿ ಕೂತ್ಕೊಂಡು ಎರಡೂವರೆ ಮೂರು ಲಕ್ಷ ದುಡ್ತೀನಿ ಅಂತ. ಯಾಕೆಂದರೆ ಇದು ನಮ್ಮ ಒಂದು ಅಳಿಲು ಸೇವೆ ಅಂತ ಹೇಳ್ತೀನಿ. ಪ್ರಯತ್ನ ನಿರಂತರವಾಗಿ ಶ್ರಮ ಇರಬೇಕು, ಪ್ರಯತ್ನ ಇರಬೇಕು, ಗುರಿ ಇರಬೇಕು, ಮಾಡ್ತೀನಿ ಅನ್ನೋ ಛಲ ಇರಬೇಕು. ಯಾಕ್ರಿ ಆಗಲ್ಲ? ಯಾವ ಆಗದೇ ಇರೋ ಇಂಪಾಸಿಬಲ್ ಕೆಲಸ ಇಲ್ಲ. ಕಷ್ಟಪಟ್ಟು ಸಿ ಎ ಮಾಡಿಬಿಡ್ತೀರಾ, ಕೆಲಸ ಎಮ್ ಬಿ ಎ ಮಾಡಿಬಿಡ್ತೀರಾ, ಕೆಲಸ ಈ ಈ ಎಂತೆಂಥ ಕೋರ್ಸ್ಗಳು ಮಾಡಿಬಿಡ್ತೀರಾ ಅಂತ ಕಷ್ಟ ಏನೂ ಇಲ್ಲ. ಸಾಧಾರಣ ತಿಳುವಳಿಕೆ ಇರೋಂಥ ಮನುಷ್ಯ, ಸಾಧಾರಣವಾಗಿ ಸಣ್ಣ ನಾಲೆಜ್ ಇರೋ ಮನುಷ್ಯ, ಸಾಧಾರಣವಾಗಿ ಹಸುಗಳ ಬಗ್ಗೆ ಗೊತ್ತಿರೋ ಮನುಷ್ಯ ಯಾವ್ದು ಬೇಕಾದ್ರೂ ಹಸುಗಳನ್ನ ಸಾಕ್ಬೋದು. ಏನು ಗೊತ್ತಿಲ್ವಾ, ಬನ್ನಿ ನಮ್ಮ ಜೊತೆಗೆ ತೋರಿಸ್ತೀವಿ ಏನು ಅನ್ನೋದನ್ನು. ಸೊ ಏಕೆಂದರೆ ಇವತ್ತು ಜಸ್ಟ್ ಮಾತಾಡೋದು ಅಷ್ಟು ಈಸಿ ಅಲ್ಲ, ಮಾತಾಡೋದನ್ನು ಉಳಿಸೋದು ಭಾಳ ಮುಖ್ಯ. ಸೊ ಇವತ್ತು ಎಷ್ಟೋ ಜನ ನೋಡಿದ್ದೀರಾ. ಆನಂದ್ ಗೌಡ್ರೆ ನಮಸ್ಕಾರ.
ಲಿಂಗ ಲಿಂಗರಾಜು ಲಿಂಗ ಅವರೇ, ಪ್ರತಿಯೊಬ್ಬರು ನಾನು ಹೇಳೋದಲ್ಲಪ್ಪ ಅಂದರೆ ಅಶ್ವಿನಿ ದಾನ ಯುವರಾಜ್ ಅವರು ನೋಡಿ ಎಷ್ಟು ಜನ ಇವತ್ತು ನಮ್ಮ ಫಿಫ್ಟಿ ಕೆ ಸಬ್ಸ್ಕ್ರೈಬರ್ ಫಾಲೋವರ್ಸು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇವತ್ತು ಯೂಟ್ಯೂಬಲ್ಲೂ ನಾನು ನೋಡಿ ಯಾರ್ದು ಫೋರ್ಸ್ಫುಲ್ಲಿ ಬೇಡ. ನನಗೆ ಒಳ್ಳೆ ರೈತ ಒಂದು ಐವತ್ತು ಸಾವಿರ ಜನ ರೈತ ಇದ್ದಾರಲ್ಲ, ನಮ್ಗೇನು ಕುಟುಂಬ ಅದೇ ಸಾಕು ನನಗೆ. ಹೊಸ್ದಾಗಿ ಯಾರು ಬರೋ ಅವಶ್ಯಕತೆ ಇಲ್ಲ, ಬೇಕಾದರೂ ಬರ್ತಾರೆ, ಬೇಕಾದ್ರೂ ಬರ್ತಾರೆ, ಬೇಕಾದ್ರೆ ತೊಗೊಂಡು ಹೋಗ್ತಾರೆ. ಇಲ್ಲಿ ಯಾವ್ದ್ಯಾವುದು ಹಸುಗಳು ಕಟ್ಕೊಂಡು ಯಾವ ಜೀವನ ನಾನು ಮಾಡಿದ್ದೆ, ನೀವು ಮಾಡಿದ್ದೆ, ನಾನು ಮಾಡಿದ್ದು ಎಲ್ಲ ಎಡವು ಬಿದ್ದ ಮೇಲೆ ಆಮೇಲೆ ಹೋಗಿ ಒಳ್ಳೆ ಬ್ರೀಡ್ ತೊಗೊಂಬಂದಿದ್ದು. ಆ ಬ್ರೀಡ್ ಕಟ್ಟಿದ ಮೇಲೆ ನಮಗೆ ಸಕ್ಸಸ್ ಆಗಿರೋದು. ಯುವರಾಜ್ ಅವರೇ, ಅಶ್ವಿನಿ ದಿನ, ಮೋಹನ್ ಕುಮಾರ್ ಗೌಡ್ರೆ, ಹೆಂಗೆ ಸಕ್ಸಸ್ ಆಗ್ತೀವಿ? ಸಕ್ಸಸ್ ಅಂದ್ರೆ ಏನು? Success is not a easy word. ಸಕ್ಸಸ್ಸಿಗೆ ಶ್ರಮ ಬೇಕು, ಸ್ಯಾಕ್ರಿಫೈಸ್ ಬೇಕು, ತ್ಯಾಗ ಬೇಕು. ಅದು ಸಮಯದಾಗಿರ್ಬೋದು, ರಿಲೇಟಿವ್ದಾಗಿರ್ಬೋದು, ಸಂಬಂಧದಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು. ಆ ಟೈಮನ್ನು ಸ್ವಲ್ಪ ತೆಗೀರಿ. ಆ ಟೈಮ್ ತೆಗ್ದು ಆ ಗೋ ಕಡೆ ಗಮನ ಕೊಡಿ, ಗೋತಾಯಿ ಕಡೆ ಗಮನ ಕೊಟ್ಟು ಚೆನ್ನಾಗಿ ಸಾಕಿ. ರಘುಗೌಡ್ರೆ ನಮಸ್ಕಾರ, ಸಾಕ್ರಿ. ಆಮೇಲೆ ನಮ್ಮ she forms Kalavati madam ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮಾಡಿ, ಒಳ್ಳೆ ರೀತಿಯಿಂದ ಫಾರ್ಮ್ ಮಾಡಿ. ಎಲ್ಲದಕ್ಕೂ ನಾವು ಇದ್ದೀವಿ. ಇವತ್ತು ಎಷ್ಟು ಸಪೋರ್ಟ್ ಮಾಡೋರಿದ್ರೆ ಎಲ್ಲೋ ತಲುಪಿಡ್ತಾರೆ ಜನ. ಎಷ್ಟು ಸಪೋರ್ಟ್ ನಮಗೆ ಸಿಕ್ಕಿರಲಿಲ್ಲ, ಈ ಸಪೋರ್ಟ್ ನಮಗೆ ಸಿಕ್ಕಿರಲಿಲ್ಲ, ಇವತ್ತು ಸಿಕ್ಕಿದೆ ನಿಮಗೆ. ಬಳಸ್ಕೊಳ್ಳಿ, ಬಳಸ್ಕೊಳ್ಳಿ. ಇವು ಪಾಸಿಟಿವ್ ಆದ ತೊಗೊಳ್ಳಿ, ನೆಗೆಟಿವ್ ಆದ ನಮಗೇನಾಗಬೇಕಾಗಿದೆ? ಏನೂ ಆಗಬೇಕಾಗಿಲ್ಲ. ನಿರಂತರ ಪ್ರಯತ್ನ ಮಾಡ್ತಾನೆ ಇರ್ತೀವಿ ಇರುವಂಥ ರೈತರಿಗೆ, ಇರುವಂಥ ಫಾರ್ಮರ್ಸಿಗೆ. ಇವತ್ತು ಸಣ್ಣ ರೈತನೇ ಮಾಡ್ಬೇಕಂತಿಲ್ಲ, ಕೋಟ್ಯಾಧಿಪತಿಗಳು ನೋಡಿ ಇವತ್ತು ಮೈಸೂರಲ್ಲಿ, ತಿಪ್ಟೂರಲ್ಲಿ, ನಾಗಮಂಗ್ ನೆಲ್ಮ ಇದು ಮತ್ತೆ ನೆಲಮಂಗ್ಲ ಮೂರು ಕಡೆ ಫಾರ್ಮ್ ಆಗ್ತಾಯಿದೆ. ಎಲ್ಲರೂ ಹೈಯೆಸ್ಟ್ ಕೋಟ್ಯಾಧೀಶರೇ. ಚೆನ್ನಾಗಿದೆ ಸರ್, ಕೋಟ್ಯಾಧೀಶರೇ. ಅವರು ಮನೆ ಮುಂದೆ ಫಾರ್ಮ್ ಕಟ್ತಿದ್ದಾರೆ. ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಹಸುಕೊಂಡಿದೆ. ಯಾಕಂದರೆ ಮನೆ ಮುಂದೆನೇ ಇಟ್ಕೊಂಡು ನಿಮ್ದು ಇಪ್ಪತ್ತು ಹಸು ಇಟ್ಕೊಂಡ್ರೆ ಎರಡರಿಂದ ಎರಡೂವರೆ ಲಕ್ಷ ಮೂರು ಲಕ್ಷ ಎಲ್ಲೂ ಹೋಗಿಲ್ಲ ತಿಂಗಳಿಗೆ. ಬರೀ ಕರುಗಳು ತೆಗೀರಿ, ಅದು ಬೇರೆ ಲಾಭ, ಹಸುಗಳು ತೆಗೀರಿ ಲಾಭ, ಹಾಲುಗಳು ತೆಗಿ, ಯಾರಿಗಿಲ್ಲ ಇದು. ಆದರೆ ಒಳ್ಳೆ ಫೀಡ್ ಆಗಬೇಕು, ಒಳ್ಳೆ ಹಸು ಆಯ್ಕೆ ಮಾಡಬೇಕು, ಹಸುಗಳ ಬಗ್ಗೆ ಮಾಹಿತಿ ತಗೋಬೇಕು. ಸರ್ ನಿಮ್ಮ ಫೀಡು ಕೂಡ್ಬೇರಿ ಹೇಳಿ ಸಿಗುತ್ತೆ. ಕಡೂರು ನೋಡಿ, ಕಡೂರಲ್ಲಿ ಆನ್ the way ಬರುತ್ತೆ. ಕಡೂರಲ್ಲಿ ನಿಮಗೆ ನಿಮ್ಗೆ ಫೋನ್ ಮಾಡಿ ಲೊಕೇಶನ್ಗೆ ಆನ್ the way ಗಾಡಿ ಬಂದು ಎಷ್ಟು ಬೇಕು ಕಳಿಸ್ಕೊಡ್ತೀವಿ, don't worry. Hosamane ನಿಮಗೆ ಅಲ್ಲಿಂದ ಆನ್ ಆನ್ the way ಬರುತ್ತೆ, ನಿಮಗೆ ಫೀಡಿಗೆ ಏನು ತೊಂದರೆ ಇಲ್ಲ. ನಂಬರ್ ಇದೆ double nine four five two three eight five four three. Almost feed ಕೊಡುವಂಥ ಕೆಲಸ ಮಾಡ್ತೀವಿ. ಏನು ಚಿಂತೆ ಪಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಏನು ಬೇಕು ನಿಮಗೆ? Feed, medicines, mat, milk machine, silage.
ಪ್ರಾಪರ್ ಸಣ್ಣ ನಾಲೆಜ್ ಬೇಕು, ಅದು ಪ್ರೊವೈಡ್ ಮಾಡ್ತೀವಿ. ನಿಮ್ಮ ಸಕ್ಸಸ್ಸಿಗೆ ನಾವು ಹಿಂದೆ ಇದ್ದೀವಿ, ನಿಮ್ಮ ಹಿಂದೆ. ಬೆಳೀರಿ, ಉತ್ತಮವಾದ ಫಾರ್ಮಿಂಗ್ ಮಾಡಿ, ಉತ್ತಮವಾದ ಒಂದು ಸೊಸೈಟಿಯಲ್ಲಿ ಉತ್ತಮವಾದ ಒಂದು ಪ್ರಜೆ ಅಂತ ಬೆಳೀರಿ, ಉತ್ತಮವಾಗಿ ಒಂದು ಒಳ್ಳೆ ನಾಗರಿಕರಾಗಿ ಒಳ್ಳೆ ಕೆಲಸ ಮಾಡ್ತಾ ನೋಡಿ. ಹಸು ಸಾಕೋದು ಸುಮ್ಮನೆ ತಮಾಷೆ ಅಲ್ಲ. ಹಸು ಸಾಕಬೇಕು ಅಂದರೆ ಆ ಪ್ರೀತಿ ಬೇಕು, ಆ ವಿಶ್ವಾಸ ಬೇಕು, ಆ ಕಾನ್ಫಿಡೆನ್ಸ್ ಬೇಕು. ಸುಮ್ಮನೆ ಯಾರೋ ಸಾಕ್ತಾರೆ, ನಾನು ಇದು ಯಾವುದೋ ಒಂದು ಕಾರ್ ಇಟ್ಟಂಗಲ್ಲ ಇದು. ಆರು ತಿಂಗಳಿಗೆ ಹೋಗಿ ಆಯಿಲ್ ಚೇಂಜ್ ಮಾಡಿದ್ವಿ ಅದಲ್ಲ. ಇದಕ್ಕೆ ಕಾಳಜಿ ಬೇಕು, ದಿನಂತರದ ಪ್ರಯತ್ನ ಬೇಕು. ಮತ್ತು ಅದಕ್ಕೆ ಆಗು ಹೋಗುಗಳ ಯಾವುದು ಹ್ಞೂ ಹಸು ಬಂದು ಹೋಗ್ತೀವಿ, ಫಸ್ಟ್ ಹೋದ ತಕ್ಷಣ ಏನು ಮಾಡ್ತೀವಿ, ಹಸು ಕೆಸರು ನೋಡ್ತೀವಿ. ಕೆಸರು ನೋಡೋದಲ್ಲ, ಫಸ್ಟ್ ಅದು ಫೇಸ್ ನೋಡಬೇಕು. ಫೇಸಲ್ಲಿ ಎಕ್ಸ್ಪ್ರೆಷನ್ ಯಾವ ರೀತಿ ನೋಡಬೇಕು, ಬರೀ ಆ ಫೇಸ್ ಲ್ಯಾಂಗ್ವೇಜಲ್ಲೇ ಗೊತ್ತಾಗ್ಬಿಡುತ್ತೆ ಹಸು ಮೆಲ್ಕ್ ಹಾಕ್ತಾ ಇದೆಯಾ, ವೀಕ್ ಇದೆಯಾ, ತಿಂತಿದೆಯಾ, ಗೊಬ್ಬರ ನೋಡಬೇಕು. ಸೊ ಇದೆಲ್ಲ ದಿನಚರಿ ಇದು. ಪ್ರತಿದಿನ ನಾನು ಹೋದ ತಕ್ಷಣ ಫಸ್ಟ್ ನಮ್ಮ ಫಾರ್ಮಲ್ಲಿ ನೋಡೋದೇ ಗೊಬ್ಬರ. ನಾನು ಗೊಬ್ಬರ ಪರಿಪೂರ್ಣವಾದ ಗೊಬ್ಬರ ಹಾಕಿದೆಯಾ, ಗೊಬ್ಬರದಲ್ಲಿ ಏನಾದ್ರು ಸ್ಮೆಲ್ ಇದೆಯಾ, ಹಸು ಮೆಲ್ಕ್ ಹಾಕ್ತಾ ಇದೆಯಾ, ಇದು ಒಂದು ಸಣ್ಣ ನಾಲೆಜ್. ಇದು ಬರ್ತಾ ಬರ್ತಾ ಎಲ್ಲರಿಗೂ ಗೊತ್ತಾಗತ್ತೆ. ಹೊಸ ಬನ್ನಿ, ನಿಮ್ಮ ಮೀಟ್ ಮಾಡಬೇಕು ಡೆಫಿನೆಟ್ಲಿ ಬನ್ನಿ. ಶಿವಮೊಗ್ಗ ಸಿಗ್ತೀನಿ, ಹಾಸನ ಸಿಗ್ತೀನಿ, ಫೋನ್ ಮಾಡ್ಕೊಂಡು ಬನ್ನಿ, ಎಲ್ಲಿ ಸಿಗ್ತೀನಿ ನೋಡೋಣ. ಸೊ ಎಲ್ಲರಿಗೂ ಎಲ್ಲರಿಗೂ ಸಕ್ಸಸ್ ಆಗ್ಬೇಕಂತ ಆಸೆ, ಎಲ್ಲರಿಗೂ, ಯಾರಿಗೂ ಯಾರಿಗಿಲ್ಲ ಸಕ್ಸಸ್ ಆಗ್ಬೇಕಂತ ಆಸೆ, ಎಲ್ಲರಿಗೂ ಇದೆ. ಸಿದ್ದು ಹಲೋ ಸೂರ್ಯಚಂದ್ರ ಸರ್, ನಾನು ಹೊಸದಾಗಿ ಪಶು ಮಾಡ್ತಾ ಇದ್ದೀನಿ, ನನಗೆ ನಿಮ್ಮಿಂದ ನಿಸರ್ಗ ಫಾರ್ಮಿಂಗ್ ಚೆನ್ನಾಗಿ ಹಸು ಬೇಕು ಕೊಡಿ. ಡೆಫಿನೆಟ್ಲಿ ಸೂರ್ಯಚಂದ್ರ ಅವರೇ ಒಂದ್ಸಲಿ ಬಂದು ಭೇಟಿ ಮಾಡಿ, ನಿಮಗೆ ಒಂದು ಸಲಾಮ್ sir. Thank you very much Pradeep Lakshman. ನಾನು ಹೇಳ್ತೀನಿ, ಹಸು ತೊಗೊಳೋದಾದಮೇಲೆ ನೀವು ನಮ್ಮ ಸ್ನೇಹಿತ, ಫ್ರೆಂಡು, ಅಣ್ಣ, ತಮ್ಮ, ಅಕ್ಕ, ತಂಗಿ, ಒಂದು ತಾಯಿಯಾಗಿ ನೀವು ನಮ್ಮ ಜೊತೆಗೆ ಬನ್ನಿ. ಒಂದು ಗಂಟೆ ಹಸು ತೊಗೊಳೋದಕ್ಕೆ ಮುಂಚೆ ಒಂದು ಗಂಟೆ ಎರಡು ಗಂಟೆ ಡಿಸ್ಕಷನ್ ಮಾಡಿ, ಯಾವ ರೀತಿ ಮಾಡ್ಬೋದು, ಯಾವ ರೀತಿ ನಾವು ಕ್ರಮ ತಗೋಬೋದು, ಅದೆಲ್ಲ ನೋಡಿ ನೆಕ್ಸ್ಟ್ ಮಾಡಿ. ನಿಮ್ಮಲ್ಲಿ ಪ್ರಾಪರ್ ಪೂರ್ತಿ ನಿಮಗೆ ವ್ಯವಸ್ಥೆ ಇದೆ ಅಂದರೆ ಹಸು ಕೊಡ್ತೀನಿ, ಇಲ್ಲಾಂದರೆ ಹಸು ನಾನು ಕೊಡಲ್ಲ. ಬಹಳಷ್ಟು ಜನರಿಗೆ ವಾಪಸ್ ಕಳಿಸಿದ್ದೀನಿ. ಒಂದು ಹಸು ಬೇಕು, ಆಲ್ರೆಡಿ ಎರಡು ಕರು ತೊಗೊಂಡಿದ್ದೀವಿ ಸರ್. ಡೆಫಿನೆಟ್ಲಿ ನಾಗರಾಜ್ ಅವರು ಕೊಡ್ತೀನಿ, ಬರ್ತದೆ ಹಸುಗಳು. ಸೊ ಇವತ್ತು ಯಾಕಪ್ಪ ಈ ಚಾನಲ್ ನೋಡಿ, ಇವಾಗ ಮಾತಾಡ್ತಾ ಮಾಡ್ತಾ ಹೆಚ್ಚು ಕಡಿಮೆ ಒಂದು ನಲ್ವತ್ತರಿಂದ ಐವತ್ತು ಸಬ್ ಫಾಲೋವರ್ಸ್ ಆದವು ಈ ಫೇಸ್ಬುಕ್ಕಲ್ಲಿ, ಒಂದು ಇಪ್ಪತ್ತು ಮೂವತ್ತು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆದರು. ಯಾಕೆ ಗೊತ್ತಾ? ವಿಶ್ವಾಸ, ಕಾನ್ಫಿಡೆನ್ಸ್. ಇವತ್ತು ಈ ವಿಶ್ವಾಸ ನೀವು ಇಟ್ಟಿದ್ದೀರಾ, ಈ ವಿಶ್ವಾಸ ನಾನು ಉಳಿಸ್ಕೊಂಡಿದ್ದೀನಿ, ಕೊನೆ ಉಸಿರು ತನಕ ಉಳಿಸ್ಕೊಂಡಿದ್ದೀನಿ. ಬಟ್ ನೀವು ಕೊಡ್ತಾ ಇರೋ ಪ್ರೀತಿ ಇದೆಯಲ್ಲ, ಅದನ್ನು ನಾನು ಯಾವತ್ತೂ ಮರೆಯಲ್ಲ. I will remember you until my last breath. I will remember you until my last breath. ಕೊನೆ ಉಸಿರು ತನಕ ನಿಮಗೆ ಬಿಡಲ್ಲ ನಾನು. ಯಾಕಂದರೆ ನನ್ನ ಪ್ರಯತ್ನ ನಿಮ್ಮ ಜೊತೆಗೆ ಸೇರಿ ನಿಮ್ಮ ಜೊತೆಗೆ ಒಂದು ಗಂಟೆ ಡಿಸ್ಕಷನ್ ಮಾಡ್ತೀವಲ್ಲ, ಅದೇ ನನಗೆ ಖುಷಿ ಕೊಡುತ್ತೆ. ಎಲ್ಲ ಹೆದರ್ತಾರೆ ಲೈವಿಗೆ ಬರೋಕ್ಕೆ, ಹೆದರ್ತಾರೆ, ಆದರೆ ಧೈರ್ಯವಾಗಿ ನಾನು ನಿಮ್ಮ ಜೊತೆಗೆ ಮಾತಾಡ್ತೀನಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ. ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, double nine four five two three eight five four three, double nine four five two three eight five four three ನಂಬರ್ಗೆ ಕಾಲ್ ಮಾಡ್ಕೊಳ್ಳಿ. Nisarga dairy farm ಅಂತ ಓಪನ್ ಮಾಡಿದ್ರೆ ಎಲ್ಲಿ ಬೇಕಾದ್ರೂ ನಂಬರ್ ಸಿಗುತ್ತೆ ನಿಮಗೆ. ಬ್ಯಾಂಗ್ಳೂರಲ್ಲಿ ನಿಮ್ಮ ಫೀಡ್ ಸಿಗುತ್ತೆ ಡೆಫಿನೆಟ್ಲಿ. ಬ್ಯಾಂಗ್ಳೂರಲ್ಲಿ ಕೆ ಆರ್ ಪುರಂ ಇದೆ, ಮತ್ತು ನಿಮ್ಮ ಕೆ ಆರ್ ಪುರಮ್ಮು, ಮಾಗಡಿ, ಮತ್ತು ನಿಮ್ಮ ನಾಲ್ಕೈದು ಕಡೆ ಇದೆ, ಎರಡು ಹೊಸೂರಿದೆ, ಮತ್ತು ಈ ಕಡೆ ನಿಮ್ಮ ಭಾಳಷ್ಟು ಕೆಂಗೇರಿ ಹೋಗ್ತೀವಿ, ಭಾಳ ಕಡೆ ಹೋಗುತ್ತೆ ಫೀಡು. ನೀವು ಫೋನ್ ಮಾಡಿ ನಂಬರ್ ಕಳಿಸ್ಕೊಡ್ತೀನಿ. ನಿಮ್ಮ ಒಂದು ಪ್ರಯತ್ನಕ್ಕೆ ಎಷ್ಟು ನೋಡಿ, ಈಗ ಚಿತ್ರದುರ್ಗ ಒಂದು ಫಾರ್ಮ್ ಮಾಡ್ತೀನಿ ಅಂತ ಯೋಚನೆ ಮಾಡಿ, ಐವತ್ತು ಹಸುದು, ಹಾವೇರಿಯಲ್ಲಿ ಒಂದು ಐವತ್ತು ಹಸುದು ಫಾರ್ಮ್ ಮಾಡ್ತಿದ್ದಾರೆ, ಮೈಸೂರಲ್ಲಿ ಮಾಡ್ತಿದ್ದಾರೆ. ಸೊ ನಾವೇನು ಫೋಕಸ್ ಮಾಡ್ತೀವಿ ಅಂದರೆ, ಒಬ್ಬ ರೈತ ಎಲ್ಲೂ ಕಳ್ಕೊಬಾರ್ದು. ಎಲ್ಲಾದರೂ ಅಪ್ಪಿ ತಪ್ಪಿ ಅವನಿಂದ ಏನಾದರೂ ಸಮಸ್ಯೆ ಆಗಿ ಏನಾದ್ರು ಆದರೆ ಅದಕ್ಕೆ ಎದೆ ಕೊಟ್ಟು ನಿಂತ್ಕೊಂಡಿದ್ದೀವಿ, ಅವನಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ತೀವಿ. ನೀವು ಬೇರೆ ಕಡೆ ಇದೆಯಾ ವ್ಯವಸ್ಥೆ? ಇದು ಇಲ್ಲ. ಎಲ್ಲೋ ಒಂದು ಅಪ್ಪಿ ತಪ್ಪಿ ಏನೋ ಸಮಸ್ಯೆ ಆಯಿತು ರೈತನಿಗೆ, ನಾವು ನಿಂತ್ಕೊಂಡಿದ್ದೀವಿ ಅವ್ರ ಜೊತೆಗೆ. ಈ ವ್ಯವಸ್ಥೆ ನಿಮಗೆಲ್ಲೂ ಸಿಗಲ್ಲ. I need good quality calf above five month age eight. Definitely sir, I will give you approximately after five days will come Hassan, Shimoga, Nagamangala. I will provide the calf, total calf, breed calf. ಮತ್ತೇನಪ್ಪ ಅಂತ ಹೇಳಿದ್ರೆ, ಎಷ್ಟೋ ಜನ ನೋಡಿ ಸೂರ್ಯ ಚ ಸೂರ್ಯಚಂದ್ರ ಅವರೇ, ನಮ್ಮ ಒಂದು Nisarga dairy farm ಇವತ್ತು ಒಂದು ಫಾರ್ಮು ಹಸುಗಳು ಕೊಡಬೇಕು ಅಂತ ಮಾಡ್ತಾ ಇಲ್ಲ. ಇದು ನಮ್ಮದು ಹಾವೇರಿ ಸರ್, Nisarga dairy farm. ನಿಮ್ಮ ಹಾವೇರಿ ಅಂದರೆ ಶಿವಮೊಗ್ಗ ಹತ್ರ ಆಗುತ್ತೆ, ಶಿವಮೊಗ್ಗ ಬನ್ನಿ, ಶಿವಮೊಗ್ಗ ಬನ್ನಿ. ಇವತ್ತು ಒಂದು ಇವತ್ತು ನಾವು ಹಸು ಈ ರೀತಿ ಹಸು ಸೇಲ್ ಮಾಡೋಕ್ಕಂತ ಒಂದು ಯೂಟ್ಯೂಬ್ ಚಾನಲ್ ಮಾಡಿಲ್ಲ. ಈ ಯೂಟ್ಯೂಬ್ ಚಾನಲ್ ಮಾಡಿದ್ದೇ ಒಳ್ಳೆ ಮಾಹಿತಿ ಕೊಡಲಿಕ್ಕೆ. ಸೊ ಮಾಡ್ತಾ ಮಾಡ್ತಾ ಒಳ್ಳೆ ತಳಿಬೇಕು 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 ಅಂತ ಒಂದು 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 ಅಂತ ಕೊಡ್ತಾ ಬಂದು ಇಪ್ಪತ್ತೇಳುವರೆ ಸಾವಿರ ಹಸು ಕರ್ನಾಟಕದಲ್ಲಿ ಬ್ರೀಡ್ ಹಸು ಕೊಟ್ಟಿದ್ದೀನಿ. ಹೆಮ್ಮೆಯಿಂದ ಹೇಳ್ತೀನಿ, ಇಪ್ಪತ್ತೇಳುವರೆ ಸಾವಿರ ಹಸು ಕೊಟ್ಟು ಇವತ್ತು ಲೈವ್ ಬರ್ತೀನಿ. ಪ್ರತಿಯೊಬ್ಬರು ಫ್ರೆಂಡ್ಸ್ ಆದರು, ಮತ್ತು ಇವತ್ತು ದಳ್ಳಾಳಿಗಳ ಶತ್ರುಗಳನ್ನ ಕಟ್ಕೊಂಡೆ, ದಳ್ಳಾಳಿಗಳ ಶತ್ರುತನ ಕಟ್ಕೊಂಡೆ, ಎಲ್ಲದೂ ಮಾಡಿದೆ. ಬಟ್ I do ನನ್ನ ಕರ್ತವ್ಯ, I do my duty sincerely, that is best. ಯಾಕೆಂದರೆ ಒಳ್ಳೆ ಕೆಲಸ ಮಾಡುವಾಗ ಎಷ್ಟೋ ಅಡೆತಡೆಗಳು ಬರ್ತವೆ, ಆದರೆ ನಿಮ್ಮ ಜೊತೆಗೆ ನಾನು ನಿಂತ್ಕೊಂಡಿದ್ದೀನಿ. ನಿಮ್ಮ ಒಂದು ಸಕ್ಸಸ್ ನನ್ನ ಗುರಿ ಅಂತ ತಗೊಂಡು ಓಡಾಡ್ತಾ ಇರೋದು. ಸೊ ಹಾಗಾಗಿ ನೀವು ನಿಮ್ಮ ನಂಬರ್ಗೆ ಫೋನ್ ಮಾಡಿದ್ರೆ ಮೇಡಮ್ ಪಿಕ್ ಮಾಡ್ತಾರೆ, ನಿಮ್ಮ ಜೊತೆ ಮಾತನಾಡಬೇಕು ಸರ್. ಡೆಫಿನೆಟ್ಲಿ ನಾಗರಾಜ್ ಅವರೇ, ನೋಡಿ ಈಗ ಒಂದಲ್ಲ ನಾಲ್ಕು ಐದು ಡೈರಿ ಫಾರ್ಮ್ ಇದೆ. ಆ ಡೈರಿ ಫಾರ್ಮಿಂದು ಎಲ್ಲ ಫೋನ್ಗಳು ನಾನು ಪಿಕ್ ಮಾಡೋಕ್ಕಾಗಲ್ಲ. ಹಂಗೆ ಪಿಕ್ ಮಾಡೋದಾದರೆ ಹೆಚ್ಚು ಕಡಿಮೆ ನಾನು ಮೆಂಟಲ್ ಆಸ್ಪತ್ರೆಗೆ ಸೇರಬೇಕಾಗತ್ತೆ. I farm to Tamil Nadu. I regular I am watching for you. Soon you welcome to meet you calves of your dairy farm. What I definitely Veeras dairy. You will contact, first of all you will contact me and discuss with me, okay? After that I will provide your calves, okay? ಆಮೇಲೆ ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂದರೆ, five to six month calf ಬೇಕು, ಒಂದು ವರ್ಲ್ಡ್ ಕಪ್ ಬೇಡ, ಇಯರ್ ವರ್ಲ್ಡ್ ಕಪ್ ಬೇಡ, ಪ್ರೈಸ್ ಆಗುತ್ತೆ ಐದು ಮಂತ್ ಡೆಫಿನೆಟ್ಲಿ ಕೊಡ್ತೀನಿ. ಈ ಸಲ ಬರ್ತದವೆ ನಾಗಮಂಗಲ, ಶಿವಮೊಗ್ಗ, ಹಾಸನ, ಎಲ್ಲಿ ಬೇಕಾದ್ರೆ ಬರ್ರಿ. ಯಾರಿಗೂ ನಿರಾಸೆ ಮಾಡಿ ಕಳ್ಸಲ್ಲ. ಬನ್ನಿ, ಉತ್ತಮವಾದ ಫಾರ್ಮಿಂಗ್ ಮಾಡಿ. ಇವತ್ತು ಯಾರೇ ನೋಡಿ ನೋಡಿ ಭಾಳಷ್ಟು ಜನ ಹೇಳ್ತಾ ಇರ್ತಾರಲ್ಲ, ಹಣ ಇಂಪಾರ್ಟೆಂಟ್ ಅಲ್ಲ, ಹಣ ಇಂಪಾರ್ಟೆಂಟ್ ಅಲ್ಲ, ಜನ ಇಂಪಾರ್ಟೆಂಟು. ಒಂದು ಹೇಳ್ತೀನಿ ಕೇಳಿ, ಹಣ ಮಾಡಿ ಜನ ಹಿಂದೆ ಬರ್ತಾರೆ. ಹಣ ಮಾಡಿ, ಅದು ಏನು ಕೆಟ್ಟ ದಾರಿ ಅಲ್ಲ, ಒಳ್ಳೆ ರೀತಿಯಿಂದ. ಹತ್ತು ಹಸು ಸಾಕಿ, ಹತ್ತು ಕರುಗಳು ಸಾಕಿ, ತಿಂಗ್ಳಿಗೆ ಹದಿನೈದು ಲಕ್ಷ ಕಂಟಿನ್ಯೂ ದುಡಿಮೆ ನಿಮಗೆ. ಹದಿನೈದು ಕರು ಮಾಡಿದ್ರೆ ಮಿಚ್ಚ ಏಳು ಎಂಟು ಲಕ್ಷ ರೂಪಾಯಿ ಎಲ್ಲೂ ಹೋಗಿಲ್ಲ ತಿಂಗಳಿಗೆ, ಎಲ್ಲೂ ಹೋಗಿಲ್ಲ. ಮನೆಯಲ್ಲಿ ಕೂತ್ಕೊಂಡು ನೆಮ್ಮದಿಯಾಗಿ ನಮ್ಮ ಜೀವನದಲ್ಲಿ ನಮ್ಮ ತಾಯಿ, ನಮ್ಮ ತಂಗಿ, ನಮ್ಮ ಹೆಂಡತಿ, ನಮ್ಮ ಮಕ್ಕಳ ಜೊತೆ ನೆಮ್ಮದಿಯಾಗಿ ಕೂತ್ಕೊಂಡು ದುಡಿಯುವಂಥ ಬಿಸ್ನೆಸ್ ಇದು. ಆದರೆ ಮೊದಲನೇದಾಗಿ ನೀವು ಆಯ್ಕೆ ಮಾಡಿದ ಹಸು ನೀವು ಯಾವ ರೀತಿ ಬೇಕು ಸರ್, thank you, ನಿಮ್ಮ ಸಪೋರ್ಟ್ ಬೇಕು ನಿಮಗೆ, ಚೆನ್ನಾಗಿ ಕಳಿಸ್ಕೊಂಡು ಡೆಫಿನೆಟ್ಲಿ ಬನ್ನಿ. ನೋಡಿ, ನಿಮಗೋಸ್ಕರನೇ ಇರೋದು. ಎನಿ ಟೈಮ್ ನಾನು ನಿಮ್ಮ ಜೊತೆಗಿದ್ದೀನಿ, ಏನು ಚಿಂತೆ ಪಡೋಕೆ ಹೋಗಬೇಡಿ. ನಿಮ್ಮ ನೀವು ನಾನು ಹೇಳ್ತೀನಲ್ಲ, ಒಂದು ಎಲ್ಲೋ ಒಂದು ಕಡೆ ಬಿಸ್ನೆಸ್ಗೆ ಬರ್ತೀನಿ ಅಂತಲ್ಲ, ಒಂದು ತಮ್ಮ ಅಣ್ಣ ಆ ರೀತಿ ಬನ್ನಿ, ನಿಮ್ಮ ಜೊತೆ ಕೂತಿದ್ದೀವಿ ನಾವು, ನಿಮ್ಮ ಜೊತೆಗಿದ್ದೀವಿ, ಡಿಸ್ಕಷನ್ ಮಾಡೋಣ, ಕೂತ್ಕೊಳ್ಳೋಣ, ಹೆಲ್ದಿ ಡಿಸ್ಕಷನ್ ಮಾಡಿ. ನಿಮಗೆ ಒಳ್ಳೇದು ಅಂತ ಅನ್ಸಿದ್ರೆ ಮಾಡಿ, ಇಲ್ಲಾಂದ್ರೆ ಆರಾಮಾಗಿ ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನಮಗೆ. ಫ್ರೀ ಹಸು ಏನು ಆಯಿತು ಸರ್? ನೋಡಿ, ಫ್ರೀ ಹಸು ಶೆಟ್ಟಿ ರಾಜೇಶ್ ಅವರೇ, ನೀನು ನೀವು ಏನು ಗೊತ್ತಾ, ನಾನು ಆಲ್ಮೋಸ್ಟು ನಮ್ಮ ಚಾನಲ್ ಹತ್ತಿಂದ ನೋಡ್ತಾ ಇದ್ದೀನಿ. ಈಗ ಲಾಸ್ಟ್ ಟೈಮಿಂದ ನಾನು ಲಾಸ್ಟು ಮಾರ್ಚ್ ಎಂಡಲ್ಲಿ ಕೊಟ್ಟಿದ್ದೆ, ಮಾರ್ಚ್ ಎಂಡಲ್ಲಿ. ಈಗ ಎಷ್ಟೋ ಜನ ಹೇಳ್ತಾರೆ ತೋರಿಸ್ಕೊಡ್ಬೇಕು ಅನ್ನೋದು ಭಾಳ ಜನ ಕೇಳ್ತಾರೆ, ಕೊಡುವಾಗ ವೀಡಿಯೋ ಮಾಡ್ಕೊಳ್ಳಿ ಸರ್ ಫ್ರೀ ಹಸು ಅಂತ. ಅವ್ರಿಗೆ ಮುಜುಗರ ಆಗತ್ತದು. ನಾನೊಂದು ಎಂಬತ್ತು ಎಂಬತ್ತು ಸಾವಿರ, ಒಂದು ಲಕ್ಷ, ಒಂದು ಇಪ್ಪತ್ತು ಹಸು ಕೊಡ್ತೀನಿ, ಆದರೆ ಈ ಫ್ರೀ ಕೊಡ್ತೀನಿ ಅಂತ ಆ ಊರಲ್ಲಿ ತೊಗೊಂಡೋಗಿ ಮುಜುಗರ ಆಗುತ್ತೆ ಅಂತ ಎಷ್ಟೋ ಜನಕ್ಕೆ ವೀಡಿಯೋ ಮಾಡಲ್ಲ. ಬೇಕಾದರೆ ಬನ್ನಿ, ಆ ಡೇಟ್ ಹಾಕ್ತೀನಿ, ಆ ಟೈಮಿಗೆ ಬನ್ನಿ ಸರ್. ನಾನು ಒಂದು ಆ್ಯಂಬುಲೆನ್ಸಿಗೆ ಬಂದು ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ದೀನಿ, ನನಗೆ ವೈಯಕ್ತಿಕವಾಗಿ ಇದರಲ್ಲಿ ನನಗೆ ಮನೆಗೆ ನಾನು ನಿಮಗೋಸ್ಕರ ಹೈನುಗಾರಿಕೆ ಮಾಡಬೇಕಂತ ಮಾಡಿದ್ದು, ದಯವಿಟ್ಟು ನನಗೆ ಒಂದು ವರ್ಷದಿಂದ ಬನ್ನಿ. ಡೆಫಿನೆಟ್ಲಿ ನೋಡಿ, ನೀವು ಬನ್ನಿ ಪ್ರದೀಪ್ ಅವರೇ, ಒಂದ್ಸಲಿ ಬಂದು ಭೇಟಿ ಮಾಡಿ, ಭೇಟಿ ಮಾಡಿ ಏನೇ ಮಾಡ್ತಾ ಇರಲಿ, ಏನೇ ಮಾಡಿ ಬಂದು ಒಂದ್ಸಲಿ ಡಿಸ್ ಡಿಸ್ಕಷನ್ ಮಾಡಿ, ನಾವು ನಿಮ್ಮ ಜೊತೆಗಿದ್ದೀವಿ. ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಫಸ್ಟು ಆನಂತರ ಮಾಡೋಣ. ಗಂಗಾಪತಿ ಅವರೇ ಸರ್ ನಮಸ್ತೆ, ನಮಸ್ತೆ ಎಲ್ರಿಗೂ ನಮಸ್ತೆ. So Arun Kumar, I am from Doddaballapura, I can maintain the cows or calves with ragi ಹುಲ್ಲು. ಡೆಫಿನೆಟ್ಲಿ ಓಕೆ, ರಾಗಿ ಹುಲ್ಲು ಮಾಡಿ, ರಾಗಿ ಹುಲ್ಲು ಒಳ್ಳೆಯದೇ. ಚಾಪ್ ಮಾಡಿಕೊಡಿ, ಯಾಕಂದರೆ ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ರಾಗಿ ಹುಲ್ಲು ಸ್ವಲ್ಪ ಹಾರ್ಡಾಗಿ ಬರುತ್ತೆ, ನಾಲ್ಗೆಗೆ ಚುಚ್ಚುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಏನಾಗುತ್ತಾ, ರಾಗಿ ಹುಲ್ಲು ಕೊಡುವಾಗ ಸ್ವಲ್ಪ ಒಂದು ಗಂಟೆ ಸ್ವಲ್ಪ ನೆನೆಸಿ ಅದನ್ನು ಸ್ವಲ್ಪ ಸಾಫ್ಟ್ ಮಾಡಿಕೊಡಿ. ಅದ್ರ ಜೊತೆಗೆ ಫೀಡ್ ಜೊತೆಗೆ ಒಣೆ ಹುಲ್ಲು ಏನು ನೀವು ಫೀಡ್ ಸೈಲೇಜ್ ಕೊಡ್ತೀರೋ ಅದ್ರ ಜೊತೆ ಮಿಕ್ಸ್ ಮಾಡಿ ಸ್ವಲ್ಪ ರಾಗಿ ಹುಲ್ಲನ್ನು ಸ್ವಲ್ಪ ನೆನೆಸ್ಕೊಟ್ರೆ ಭಾಳ ಒಳ್ಳೇದು. ಯಾಕಂದರೆ ಕಟ್ ಮಾಡಿರ್ತೀರ ಹಸು ಸ್ವಲ್ಪ ಹಾರ್ಡಿರುತ್ತೆ, ಹಸುಗಳಿಗೆ ಇಲ್ಲಿ ಚುಚ್ಚೋ ಚಾನ್ಸಸ್ ಭಾಳ ಇರುತ್ತೆ, ಅದೊಂದು ಸ್ವಲ್ಪ ಗಮನ ಕೊಡಿ. ಸ ಸರ್ ನಾನು ಹೊರಗೆ ಮೇಯಿಸ್ತೀನಿ ನೋಡಿ, ಹೊರಗೆ ಮೇಯಿಸೋದಂತಲ್ಲ, ಇದು ದೊಡ್ಡ ಹೈ ಕ್ವಾಲಿಟಿ ಬೆಳೆಸು, ಹೊರಗೆ ಮೇಯ್ಸೋಕೆ ಬರಲ್ಲ, ಇದು ಚೆನ್ನಾಗಿ ಮನೆಗೆ ಇಟ್ಟು ಸಾಕಬೇಕು. ಸರ್ ನಮಸ್ತೆ. ಆದರ್ಶ್ ಅವರೇ, ಇದು ಎಲ್ಲ ಹೈಬ್ರಿಡ್, ಇದು ಹೊರಗಡೆ ಇಟ್ಟು ಸಾಕೋದು ಬೇಡ. ಒಟ್ಟು ಮೇವು ಬೆಳ್ಕೊಳ್ಳಿ, ಮೇವು ಬೆಳ್ ಮೇವು ಬೆಳ್ಕೊಂಡು. ಸೂರ್ಯಚಂದ್ರ ಅವರು ಜಾಯ್ನ್, ಓಕೆ ಜಾಯ್ನ್ ಆಗ್ತಿದೆ ನೋಡಿ.
No, so ಏನಂದರೆ ನೀವು ಹೊರಗಡೆ ಕಟ್ಟಿ ಸಾಕುವಂಥದ್ದಲ್ಲ, ಇದು ಹೈಬ್ರಿಡ್ ಎನಿಮಲು. ಸೊ ಹಾಗಾಗಿ ನೀವು ಒಂದು ಕಡೆ Veeresh dairy suggest any supplementary from your issue repeat breeding. We already regularly give mineral mixture, regularly need some extra supplement. Don't worry sir. Cow supplementary feed, concentration feed and maintenance detail, everything will provide you. Don't worry, you will meet me one time, you will meet me. Anjanappa sir, ನಾನು ಹೇಳುವುದೇನೆಂದರೆ ನಮ್ಮಲ್ಲಿ ನಮ್ಮಲ್ಲಿ ಸೇಲಿ ರಾಗಿ ಹುಲ್ಲು ಫೀಡಲ್ಲಿ ಮಾತ್ರ ನಾವು ನಿಮ್ಮ ಹತ್ರ ಹಸಿವು ಇಲ್ಲ. ನೋಡಿ, ಯಾವುದೂ ಅವಶ್ಯಕತೆ ಇಲ್ಲ. ನಾನು ಹೇಳಿದೆಲ್ಲ ಸೈಲೇಜ್ ಇಲ್ಲ ಅಂತ ಪರವಾಗಿಲ್ಲ, ಒಣ ಹುಲ್ಲಲ್ಲೇ ತೊಗೊಳ್ಳಿ. ನಮ್ಮ Nisarga dairy farm feed ತೊಗೊಳ್ಳಿ, ನೀರಲ್ಲಿ ನೆನೆಸಿ ಚೆನ್ನಾಗಿ ತಿನ್ನಿಸಿ. ಸೈಲೇಜ್ ಬೇಕು ಅಂತನೂ ಏನೂ ಇಲ್ಲ. ಸೈಲೇಜ್ ಇದ್ದರೆ ಕೊಟ್ಟರೆ ಒಳ್ಳೇದು, ಸೈಲೇಜ್ ಇಲ್ಲ ಅಂದರೆ ಏನು ಚಿಂತೆ ಪಡೋಕೆ ಬಿಡಿ. ಒಣ ಹುಲ್ಲು ತೊಗೊಳ್ಳಿ, ಕ್ಲೀನಾಗಿ ಸ್ವಲ್ಪ ನೀರಲ್ಲಿ ನೆನೆಸಿ ನಮ್ಮ ಫೀಡ್ ಹಾಕಿ ಆರಾಮಾಗಿ ತಿನ್ನಿಸಿ, ಒಳ್ಳೆ ಹಸು ತಿಂದು ಚೆನ್ನಾಗಿ ಹೆಲ್ತಿ ಆಗಿರುತ್ತೆ. Sir, what you do milk fat improve any session? Definitely sir, approximately minimum four point five to nearly five. Okay, A B S seven ಕೊಡ್ತೀನಿ. ಫಸ್ಟ್ ಲೆಕ್ಟೇಷನ್ ಎಷ್ಟು ಹಾಲು ನೋಡಿ. ಎ ಬಿ ಎಸ್ ಲೆಕ್ಟೇಷನಲ್ಲಿ ಭಾಳಷ್ಟಿದ್ದಾವೆ. ಈಗ ಪೈಪರ್, ಹ್ಯಾಮರ್ ಭಾಳ ಚೆನ್ನಾಗಿ ನಡೀತದೆ. ಅಪ್ರಾಕ್ಸಿಮೇಟ್ಲಿ ಫಸ್ಟ್ ಲೆಕ್ಟೇಷನ್ ಮೊನ್ನೆ ಕೊಟ್ಟಿದ್ದೆ. ಫಸ್ಟ್ ಲೆಕ್ಟೇಷನ್ ಹಲ್ ಮಾಡಿಲ್ಲ ಪಡ್ಡೆ ನಲ್ವತ್ತು ಲೀಟ್ರದ್ದು, ನಲ್ವತ್ತು ಲೀಟ್ರು ಫಸ್ಟ್ ಲೆಕ್ಟೇಷನ್ ಇನ್ನು ಹಲ್ ಮಾಡ್ದಿಲ್ಲ ಪಡ್ಡೆ, ನೆನ್ಪಿಟ್ಕೊಳ್ಳಿ. ಸೊ ಆ ರೀತಿ ಹಸು ಕೊಟ್ಟಿದ್ದೀನಿ. ಸೊ ಹಾಗಾಗಿ ಒಳ್ಳೆ ತಳಿ, ಹೈಬ್ರಿಡ್ ಎನಿಮಲ್ಲು. ಸೊ ಲೋಕಲ್ ತಳಿಗಳಿಗೆ ಹೋಗಬೇಡಿ, ಒಳ್ಳೆ ಹಸು ಸಾಕಿ. ಒನ್ ಮೋರ್ ಟೈಮ್, ಭಾಳ ಹೊತ್ತಾಯಿತು, ನೀವು ನೋಡಿ ಮಾತಾಡ್ತಾ ಮಾತಾಡ್ತಾ ಇಪ್ಪತ್ತೈದು ನಿಮಿಷ ಆಯಿತು, ಗೊತ್ತಾಗಿಲ್ಲ. ಸರ್, ಗಿರ್ ಕ್ರಾಸ್ ಬಗ್ಗೆ ಡೀಟೇಲ್ ಹೇಳಿ ಸರ್. ಸರ್ ಗಿರ್ ನೋಡಿ ರಾಜೇಶ್ ಅವರೇ, ನಾನು ಭಾಳ ದಿನದಿಂದ ಫಾಲೋ ಮಾಡ್ತೀನಿ ನಿಮಗೆ. ಗಿರ್ರು ಸಿಟಿ, ಬ್ಯಾಂಗ್ಳೂರು, ಚೆನ್ನೈ, ಹೈದರಾಬಾದು, ಒಳ್ಳೆ ಒಳ್ಳೆ ಸಿಟಿ, ನಿಯರ್ ಸಿಟಿ ಇರೋದ್ ಕಡೆ ನೀವು ಲೋಕಲಲ್ಲಿ ನೀವು ಮಿನಿ ಮಿಲ್ಕನ್ನು ಸಪ್ಲಿಮೆಂಟ್ ಮಾಡ್ತೀರಾ ಅಂದಾಗ ಮಾತ್ರ ಗಿರ್ ಹಸು ಸಾಕಿ. One fifty to two hundred per litre ನಿಮಗೆ ಮಿಲ್ಕಿಂಗ್ ಪ್ರೈಸ್ ಸಿಗುತ್ತೆ. ನೀವು ಹಳ್ಳಿ ಕಡೆ ಇದ್ದಾಗ ಆ ಹಲ್ ಯಾವುದೇ ಕಾರಣಕ್ಕೂ ಗೀರ್ ಸಾಕೋಗ್ಬೇಡಿ, ನೀವು ನಷ್ಟ ಅನುಭವಿಸ್ತೀರಾ. ಯಾಕೆಂದರೆ ಆ ಪ್ರೈಸು ಡೈರಿಯವರು ಕೊಡಲ್ಲ, ನಿಮ್ಗೆ ಯಾರೂ ಕೊಡಲ್ಲ. ಈ ಬೆಳ್ಳಗಿದ್ದ ತಕ್ಷಣ ಹಾಲು ಅಂತಾರೆ, ಯಾವ ಹಾಲು ಅಂತ ನೋಡಲ್ಲ, ಎ ಟು ಮಿಲ್ಕ ಯಾವ ಮಿಲ್ಕ್ ನೋಡಲ್ಲ. ಸೊ ಹಾಗಾಗಿ ಹಳ್ಳಿ ಕಡೆ ಇದ್ದರೆ ನೀವು ಹೆಚ್ ಎಫು ಅದ್ರ ಜೊತೆ ಪ್ಲಸ್ ಒಂದು ಜೆರ್ಸಿ ಮಿಕ್ಸ್ ಮಾಡೋದು ಒಳ್ಳೆಯದು. ಸಿಟಿ ಕಡೆ ಇದ್ದರೆ ಸಾಕ್ಬೋದು, ಏನು ಸಮಸ್ಯೆ ಇಲ್ಲ. ಬಟ್ ಆ ಮಿಲ್ಕಿಗೆ ಆ ಪ್ರೈಸ್ ಸಿಗಬೇಕು, ಆವಾಗ ಮಾತ್ರ ನೋಡ್ಕೊಂಡು ಸಾಕಿ. A B S definitely A B S ಸರೌಂಡ್ ಚೆನ್ನಾಗಿದೆ. ಬಟ್ ಆಲ್ಮೋಸ್ಟ್ ಈಗ ಒಂದು ಯಾಕಂದರೆ ಪೈಪರು ಪ್ಲಸ್ ಹ್ಯಾಮರ್ ಭಾಳ ಈಗ ರನ್ನಿಂಗ್ ಆಗ್ತದೆ. ಆಮೇಲೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ, ನೆಕ್ಸ್ಟ್ ಮಂತಿಂದ ಪಿ ಡಿ ಎಫ್ ಬ್ರೀಡ್ ತೊಗೊಂಬರ್ತಾ ಇದ್ದೀನಿ. ಪಿ ಡಿ ಎಫ್ ಕಾಫ್ ಬಹಳ ಕಷ್ಟಪಟ್ಟು ನೂರು ಕರುಗಳನ್ನು ಆಯ್ಕೆ ಮಾಡಿದ್ದೀನಿ. ನೂರು ಕರುಗಳು ಪಿ ಡಿ ಎಫ್, ನೂರು ಕರುಗಳು ಭಾಳ ಜನ ಡಿಮ್ಯಾಂಡ್ ಇತ್ತು. ಪಿ ಡಿ ಎಫ್ ಮೇಳ ಅಂತ ನಡೆಯುತ್ತೆ, ನಿಮಗೆ ಗೊತ್ತಿದೆ ಪಂಜಾಬಲ್ಲಿ. ನೂರು ಕರುಗಳು ಆಯ್ಕೆ ಮಾಡ್ಕೊಂಡಿದ್ದೀನಿ. ಯಾರ ಅದೃಷ್ಟ ನೆಕ್ಸ್ಟ್ ಮಂತಿಂದ ಬರುತ್ತೆ, ಯಾರ ಅದೃಷ್ಟದಲ್ಲಿದೆ ನೂರು ಕರುಗಳಿದ್ದಾವೆ. ಅಡ್ವಾನ್ಸ್ ಬುಕ್ ಮಾಡಿ ಮಾತ್ರ ಅವರಿಗೆ ಸಿಗುತ್ತೆ. ಸರ್, ನಿಮ್ದು ರೈತರಿಗೆ ತುಂಬ ಒಳ್ಳೆಯದಾಗಿದೆ. Thank thank you Adarsh ಅವರೇ. ನೋಡಿ, ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೆ ನೀವು ಸೇರಿದ್ದೀರಾ, ನಿಮ್ಮ ಪ್ರೀತಿ ಇದೆ, ನಿಮ್ಮ ವಿಶ್ವಾಸ ಇದೆ. ಸೊ ಈ ವಿಶ್ವಾಸದಿಂದ ಇವತ್ತು ಈ ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ. ನಾನು ಮೊನ್ನೆ ಹೋಗಿ ಒಂದು ಹೇಳ್ತಾ ಇದ್ದೆ, ಒಂದು ನಾವು ನಮ್ಮ ನಾವು ನಟೇಶ್ ನಮ್ಮ ಸಾರು ಅಂತೇಳಿ ಕಾರ್ ತೊಗೊಳಕ್ಕೆ ಹೋದಾಗ ಒಂದು ಮಾತು ಹೇಳಿದ್ರು, ಏನು ಮಾಡ್ತೀರಾ ನೀವು? ಫಾರ್ಚುನರ್ ತೊಗೊಳಕ್ಕೆ ಹೋಗಿದ್ವಿ, ಏನು ಮಾಡ್ತೀರಾ ಅಂತ ಹೇಳಿದ್ರು. ಸರ್ ಹಸು ಫಾರಂ ಮಾಡಿದ್ದೀವಿ ಅಂದರು. ನಮಗೆ ಕಾರ್ ತೊಗೊಳಕ್ಕೆ ನಾಲ್ಕು ಸಲ ಯೋಚನೆ ಮಾಡಿದ್ರು. Fortuner Legender four by four ಭಾಳ ಯೋಚನೆ ಮಾಡಿದ್ರು. ಸೊ ಆವಾಗ ಕೂತ್ಕೊಂಡು ಅರ್ಧ ಗಂಟೆ ಡಿಸ್ಕಷನ್ ಮಾಡಿದ್ವಿ ಅವ್ರ ಜೊತೆಗೆ. ಎರಡು ಗಂಟೆಲಿ ಕಾರ್ ಕೊಟ್ಟರು. ಸೊ ಅವರಿಗೆ ಕೆಲವರಿಗೆ ಗೊತ್ತಿರಲ್ಲ. ಸೊ ರೈತನ ಶಕ್ತಿ ಏನು ಅಂತ ಗೊತ್ತಿರಲ್ಲ. ರೈತ ಮನ್ಸು ಮಾಡೋದು ಏನು ಬೇಕಾದ್ ಮಾಡ್ಬೋದು, ಅದು ನಿಮ್ಮ ಕೈಯಲ್ಲಿದೆ. ನಾನು ಮಾಡಿ ತೋರಿಸಿದ್ದೀನಿ, ನೀವು ಮಾಡ್ಬೇಕಂತ ಆಸೆ ಇದೆ. ಸೊ thank you friends, ಭಾಳ ಹೊತ್ತಿಂದಿದೆ. ಚಾನಲನ್ನು ಫಸ್ಟ್ ಯಾರು ಬಂದಿದ್ದಾರೆ ಹೊಸದಾಗಿ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ ಬೇಗ. You ಫೇಸ್ಬುಕ್ಕಾಗಿ ಬಂದವರು ಫಾಲೋ ಮಾಡ್ಕೊಳ್ಳಿ, ಫಾಲೋ ಬಟನ್ ಒತ್ಬಿಡಿ ಬೇಗ ಬೇಗ, ಫಾಲೋ ಬಟನ್ ಒತ್ಬಿಡಿ. ಯೂಟ್ಯೂಬಲ್ಲಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಚಾನಲನ್ನು ಶೇರ್ ಮಾಡಿ. ಯಾರು ಮಾಡ್ತೀರಾ ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡ್ತೀನಿ, ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಇಡಿ. ಯಾಕಂದರೆ ಇದು ಮಾಹಿತಿ ಚೆನ್ನಾಗಿದೆ ಅಂತ ಅನ್ಸಿದ್ರೆ ವಾಟ್ಸಪ್ ಸ್ಟೇಟಸಲ್ಲಿ ಇದು ಇಡಿ, ಭಾಳ ಜನರಿಗೆ ಅನುಕೂಲ ಆಗುತ್ತೆ. ನಾನು ಚೆಕ್ ಮಾಡ್ತೀನಿ, ಭಾಳ ಜನ ನಂಬರ್ ನನ್ನ ಹತ್ರ ಇದೆ, ಚೆಕ್ ಮಾಡ್ತೀನಿ ಯಾರ್ಯಾರು ಸ್ಟೇಟಸ್ ಇಟ್ಟಿದ್ದಾರೆ ಅಂತ. ಅವ್ರಿಗೆ ನಾನು ಒಂದು ಒಳ್ಳೆ thank you spending your valuable time. Thank you Arun Kumar ಅವರೇ, thank you very much, always with you. Okay, thank you.